ಎಲ್ಲರಿಗೂ ನಮಸ್ಕಾರ. ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ತೂಬಗಿರಿ ಹೋಬಳಿ ಆಡೋನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತಿರುಮಗಣ್ಣಲ್ಲಿದ್ದೀವಿ. ತಿರುಮಗಣ್ಣಲ್ಲಿಯಲ್ಲಿ ಪ್ರತ್ಯಂಗಿರ ಮಹಾಕಾಳಿ ಮತ್ತು ಬಸವ ಸಂಗಮ ಕ್ಷೇತ್ರ ಇದು. ಇಲ್ಲಿ ಪ್ರಧಾನವಾಗಿ ವಾಸುದೇವಾಚಾರ್ ಬಡಬಾಲನ್ ಅಂತ ಈ ಮಠ ಮತ್ತು ದೇವಸ್ಥಾನವನ್ನು ನೋಡ್ಕೊಂತಾರೆ. ಅಂದರೆ ಪ್ರಧಾನ ಅರ್ಚಕರು ಮತ್ತು ಇಲ್ಲಿ ದೇವಸ್ಥಾನದ ಮತ್ತು ಮಠದ್ದು ಎಲ್ಲ ನಿರ್ವಹಣೆ ಮಾಡ್ತಾರೆ. ಇಲ್ಲಿ ವಿಶೇಷವಾಗಿ ತುಂಬ ಶಕ್ತಿ ಇರತಕ್ಕಂಥ ದೇವತೆಗಳಿದ್ದಾರೆ. ಅದಕ್ಕೋಸ್ಕರನೇ ದಿನ್ನೇ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಎಲ್ಲವೂ ಕೂಡ ಇಲ್ಲಿ ಭಾಳ ಶಕ್ತಿವಂತವಾದ ದೇವಸ್ಥಾನಗಳು. ಇಲ್ಲಿ ವಾಸುದೇವಾಚಾರ್ ಬಡಬಾಲಣ್ಣವರು ಪೂಜಾ ಕಾರ್ಯಕ್ರಮ ನೆರವೇರಿಸ್ತಾರೆ. ಇಲ್ಲಿ ಈ ಮಠ ಮತ್ತು ಈ ದೇವಸ್ಥಾನದ ವಿಶೇಷವನ್ನು ಅವರೇ ಹೇಳ್ತಾರೆ. ಸಂಪೂರ್ಣ ತುಂಬ ಸತ್ಯವಂತವಾದ ಈ ಕ್ಷೇತ್ರದಲ್ಲಿ ಅವರು ಹೇಳ್ತಾ ಇರ್ತಕ್ಕಂಥ ಸತ್ಯವನ್ನು ನೋಡ್ರಿ.
ಶ್ರೀ ಗುರುಭ್ಯೋ ನಮಃ. ಕಾಮಧೇನ ಕಲ್ಪವೃಕ್ಷೋ ಆಪತ್ ಬಾಂಧವ ಅನಾಥರಕ್ಷಕ ಬಡಬಾಲನ ಜಯ ಹೋ ಜಯ ಹೋ. ಶ್ರೀ ಕ್ಷೇತ್ರ ಶ್ರೀ ದಿನ್ನೇ ಆಂಜನೇಯ ಸ್ವಾಮಿ ದೇವಸ್ಥಾನ. ನಮ್ಮ ಹೆಸರು ಬಂದು ವಾಸುದೇವಾಚಾರ್ ಬಡಬಾನನ್ ಅಂತೇಳಿ. ಬಡಬಾನನ್ ಅಂದ್ರೆ ಸ್ವಾಮಿಯವರ ವಿದ್ಯೆಯ ಹೆಸರು, ಬಡಬಾಲನ ವಿದ್ಯೆಯನ್ನ ನಮ್ಮ ಗುರುಗಳು ನಮಗೆ ದಾರಿಯಾಗಿ ಕೊಟ್ಟಿರೋದ್ರಿಂದ ಬಡಬಾಲನ ಎಂಬಂತೆ ನಮ್ಮ ಹೆಸರನ್ನ ಸೇರ್ಪಡೆ ಮಾಡಿ ಕರೀತಾರೆ. ಈ ಕ್ಷೇತ್ರ ಶ್ರೀ ಕ್ಷೇತ್ರ ದಿನ್ನೇ ಆಂಜನೇಯ ಸ್ವಾಮಿ ಅಂತೇಳಿ. ಈ ದಿನ್ನೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋದು ಪೆರಮಗೊಂಡನಹಳ್ಳಿ ಗ್ರಾಮ, ತಿರುಮಂಡಳ್ಳಿ ರೈಲ್ವೆ ಗೇಟು, ದೊಡ್ಡಬಳ್ಳಾಪುರ ಘಾಟಿ ಸುಬ್ರಹ್ಮಣ್ಯ ರಸ್ತೆಯಲ್ಲಿ ಬರುತ್ತೆ, ಬೆಂಗಳೂರು ಡಿಸ್ಟಿಕ್ಗೆ ಸಂಬಂಧಪಟ್ಟಂತೆ. ಈ ಕ್ಷೇತ್ರದಲ್ಲಿ ನಡೆಯುವಂಥ ವಿಶೇಷ ಪೂಜೆಗಳು ಪುರಸ್ಕಾರಗಳು ಅಂದರೆ ಶನಿವಾರ ಮತ್ತು ಅಮಾವಾಸ್ಯೆ ಪೌರ್ಣಮಿ ವಿಶೇಷ ಪೂಜೆಗಳು. ಇದನ್ನು ಹೊರತುಪಡಿಸಿ ಮಧ್ಯದಲ್ಲಿ ಭಕ್ತಾದಿಗಳ ಇದರ ಮೇಲೆ ದೇವಸ್ಥಾನವನ್ನ ಓಪನ್ ಮಾಡುವಂಥದ್ದು ಇರುತ್ತೆ. ಅದಲ್ಲದೆ ಮಧ್ಯಂತರದಲ್ಲಿ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಪ್ರತಿನಿತ್ಯವೂ ಸ್ವಾಮಿಯವರ ಸನ್ನಿಧಿಯನ್ನ ತೆಗಿಲಿಕ್ಕೆ ಅಪ್ಪಣೆ ಇಲ್ಲ. ಅಂದ್ರೆ ಹಿಂದಿನ ದಿವಸಗಳಿಂದನೂ ಸಹ ವಾರದ ಪೂಜೆ ಮಾತ್ರವೇ ನಡೆಯುತ್ತೆ. ಜೊತೆಗೆ ಸಂಬಂಧಪಟ್ಟಂತೆ ನಮ್ಮ ಕ್ಷೇತ್ರದಲ್ಲಿ ಪ್ರತ್ಯಕ್ಷವಾಗಿ ಸರ್ಪ ಇರೋದ್ರಿಂದಾಗಿ ಅದಕ್ಕೆ ಕೆಲವೊಂದು ತೊಂದರೆಗಳಾಗುತ್ತೆ ಅನ್ನೋ ಕಾರಣದಿಂದಾಗಿ ಅಮಾವಾಸ್ಯೆ ಮತ್ತೆ ಶನಿವಾರ ಮಾತ್ರವೇ ಮೀಸಲಿರುತ್ತೆ ಈ ಕ್ಷೇತ್ರದಲ್ಲಿ. ಮತ್ತೆ ಕೆಳಭಾಗದಲ್ಲಿ ಮತ್ತೊಂದು ಮತ್ತೊಂದು ಅನ್ನೋ ರೀತಿಯಾದಂತಹ ಅಕ್ಕ ತಂಗಿದಿರು, ಅಂದ್ರೆ ಸ್ವಾಮಿಯವರಿಗೆ ಸಂಬಂಧಪಟ್ಟಿರುವಂತಹ ಅಕ್ಕ ತಂಗಿದಿರ ಕ್ಷೇತ್ರಗಳಿದೆ. ಇದು ಪ್ರತಿನಿತ್ಯವೂ ಇರುತ್ತೆ. ಮತ್ತೆ ಮಠದಲ್ಲಿ ಪ್ರತಿನಿತ್ಯವೂ ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರಗಳು ನಡೀತವೆ. ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಕೈಂಕರ್ಯ ಆಗಿರ್ಬೋದು, ಅದರಲ್ಲೂ ಪ್ರಧಾನವಾಗಿ ಸಂತಾನ ಭಾಗ್ಯ, ಮದುವೆ ಇಲ್ಲದವರಿಗೆ ಮದುವೆ ಆಗುವಂಥ ವಿಚಾರಗಳು ಹಾಗೂ ಮಾಟ ಮಂತ್ರಾದಿಗಳಿಗೆ ಸಂಬಂಧಪಟ್ಟಂತೆ ದಂಡನೆ, ಅಂದ್ರೆ ಮಾಟ ಮಂತ್ರಗಳ ನಿವಾರಣೆಗೋಸ್ಕರವಾಗಿ ಬರುವಂತ ಭಕ್ತಾದಿಗಳು ಹೆಚ್ಚು. ಅದಲ್ಲದೆ ಕ್ಷೇತ್ರದಲ್ಲಿ ಸ್ವಾಮಿಯವರ ಸನ್ನಿಧಿಯಲ್ಲಿ ವಿಶೇಷವಾಗಿ ಸ್ವಾಮಿಯವರ ಕೆಲವೊಂದು ವಿಶೇಷ ಅಭಿವೃದ್ಧಿಗಳು ಮತ್ತೆ ಇನ್ನೊಂದು ಮತ್ತೊಂದು ಮತ್ತೊಂದು ಕಾಣುತ್ತೆ. ಯಾವ ರೀತಿಯಲ್ಲಿ ಅಂದ್ರೆ ಸ್ವಾಮಿಯವರ ಕ್ಷೇತ್ರದಲ್ಲಿ ಸ್ವಾಮಿಯವರಿಗೆ ಮಾಡದಂತ ಅಭಿಷೇಕದ ನೀರಾಗಿರ್ಬೋದು, ಸ್ವಾಮಿಯವರನ್ನ ಸ್ಥಾನಗೊಳಿಸಿದಂತ ನೀರಾಗಿರ್ಬೋದು, ಯಾವುದೇ ಕಾರಣಕ್ಕೂ ಯಾರ ಕೈಗೂ ಸಿಗೋದಿಲ್ಲ. ಸ್ವಾಮಿಯವರ ಮೇಲೆ ಯಾವುದೇ ರೀತಿಯಾದಂಥ ಒಂದು ಹೂವನ್ನು ಸಹ ಪೂಜೆ ಆದ ತದನಂತರದಲ್ಲಿ ಸಂಜೆ ಗೋಧೂಳಿ ಸಮಯದಲ್ಲಿ ಒಂದು ಆರತಿ ಮಾಡಾಗಾದ್ಮೇಲೆ ಆಯಪ್ಪನ ಶಯನೋತ್ಸವ ಅಂತ ಮಾಡಾದ್ಮೇಲೆ ಯಾವುದೇ ಕಾರಣಕ್ಕೂ ಸ್ವಾಮಿಯವರ ಮೇಲೆ ಒಂದು ಹೂವನ್ನು ಸಹ ಇಡುವಂತಿಲ್ಲ. ಈ ರೀತಿಯಾದಂಥ ಪಪ್ತಿಗಳು, ಕೆಲವೊಂದು ಗೋಪ್ತ ಪಪ್ತಿಗಳನ್ನ ಹೊಂದಿರುವಂಥ ಕ್ಷೇತ್ರ ಶ್ರೀ ದಿನ್ನೇ ಆಂಜನೇಯ ಸ್ವಾಮಿ. ಈ ಆಂಜನೇಯ ಸ್ವಾಮಿಯವರು ಸುಮಾರು 800 ವರ್ಷಗಳ ಇತಿಹಾಸ ಉಳ್ಳುವಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಹಿಂದಿನ ದಿನದಲ್ಲಿ ಅಂದ್ರೆ ನಮ್ಮ ಕೆಲವಾರು ತಲೆಮಾರುಗಳ ಹಿಂದೆ ನಮ್ಮ ತಾತ ಮುತ್ತಾತಂದಿರ ಕಾಲದಲ್ಲಿ ಸಂಬಂಧಪಟ್ಟಂತೆ ಈ ಕ್ಷೇತ್ರದಲ್ಲಿ ಪ್ರಧಾನವಾಗಿ ನಾರಸಿಂಹ ದೇವರು ಮತ್ತೆ ಹನುಮಂತ ದೇವರು ಇರುವಂಥದ್ದು ಅಂತ ಹೇಳಿ ಕೇಳ್ಪಟ್ಟಿದ್ದೀವಿ. ಆದ್ರೆ ಸಂಪೂರ್ಣವಾಗಿ ನಾರಸಿಂಹ ದೇವರನ್ನ ಇದುವರೆಗೂ ನಾವು ನೋಡಿಲ್ಲ. ಆದ್ರೆ ಹನುಮಂತ ದೇವರಿಗೆ ಸಂಬಂಧಪಟ್ಟಂತೆ ಇರುವಂಥದ್ದು. ಆದ್ರೆ ಎಲ್ಲಾ ಕ್ಷೇತ್ರಗಳಲ್ಲಿ ರಂಗನ ಮುಂದೆ ಮಂಗ ಅಂತೇಳಿ, ಅಂದ್ರೆ ಹನುಮಂತ ನಾರಾಯಣ ದೇವರು ಎಲ್ಲಿರ್ತಾನೋ ಅದ್ರ ಮುಂಬದಿಯಲ್ಲಿ ಗರುಡಗಂಬದಲ್ಲಿ ಹನುಮಂತ ದೇವರು ಇರ್ತಾರೆ. ಆದ್ರೆ ಈ ಕ್ಷೇತ್ರದಲ್ಲಿ ಹನುಮಂತ ದೇವರು ಗುಡಿಯ ಮುಂದೆ ರಂಗನಾದಂತ, ಅಂದ್ರೆ ನಮ್ಮ ವೇಣುಗೋಪಾಲ ಸ್ವಾಮಿ, ಅಂದ್ರೆ ಅದೇನೆ ಪ್ರಸಿದ್ಧವಾದಂಥದ್ದು. ವೇಣುಗೋಪಾಲ ಸ್ವಾಮಿ ಏನಿದ್ದಾರೆ ಆ ವೇಣುಗೋಪಾಲ ಸ್ವಾಮಿ ಗರುಡಗಂಬದಲ್ಲಿ ಬರ್ತಾರೆ ಶಂಕು ಚಕ್ರ ಪದ್ಮಗಳ ಸಹಿತವಾಗಿ. ಆದ ಕಾರಣದಿಂದ ಸಾಕಷ್ಟು ವಿಶೇಷಗಳು ಈ ಕ್ಷೇತ್ರದಲ್ಲಿದೆ. ಮತ್ತೆ ಸಂತಾನದ ವಿಚಾರಕ್ಕೆ ಬಂದ್ರೆ ಸುಮಾರು 35-40 ವರ್ಷಗಳು ಆಗಿದ್ರೂ ಸಹ ಏಜ್ ಆಗಿರೋಂಥವ್ರಿಗೂ ಸಹ ಮಕ್ಕಳಾಗಿರುವಂಥದ್ದಿದೆ. ಮತ್ತೆ ಕೆಲವೊಂದು ರೀತಿಯಲ್ಲಿ ಅಕಾಲಿಕವಾದಂಥ ಮರಣ ಆಗೋಗ್ಬಿಟ್ಟಿರ್ತದೆ, ಮಕ್ಕಳಾಗಿರ್ತವೆ, ಆ ಮಕ್ಕಳು ಮರಣವಾಗೋಗ್ಬಿಟ್ಟಿರುತ್ತೆ. ತದನಂತರ ರೀ ಆಪರೇಷನ್ ಮಾಡಿಸ್ಕೊಳ್ತೀವಿ ಸ್ವಾಮಿ, ನಮ್ಗೆ ಕ್ಷೇತ್ರದಲ್ಲಿ ಮಗು ಕೊಡು ಅಂತೇಳಿ ಸ್ವಾಮಿಯವರನ್ನ ಬೇಡ್ಕೊಳ್ಳುವಂತ ಕಾರ್ಯಗಳಿರುತ್ತೆ. ಅಂಥವ್ರಿಗೂ ಅವಳಿ ಜವಳಿ ಮಕ್ಕಳಾಗಿರುವಂಥ ಉದಾಹರಣೆಗಳು ಸಾಕಷ್ಟಿದಾವೆ. ಈ ಕ್ಷೇತ್ರದಲ್ಲಿ ಮೂಲತಃ ಈ ಕ್ಷೇತ್ರಕ್ಕೆ ಮೊದಲು ಜಾಗ ಇರಲಿಲ್ಲ, ಅಂದ್ರೆ ಬರ್ಲಿಕ್ಕೆ ಜಾಗ ಇರಲಿಲ್ಲ. ಹಿಂದಿನ ದಿನದಲ್ಲಿ ಈ ಭಾಗದಲ್ಲಿ ಏನು ರೈಲ್ವೆ ಟ್ರ್ಯಾಕ್ ಇತ್ತೋ ಅದು ಊಗಿ ಬಂಡಿ ಟ್ರ್ಯಾಕ್ ಅಂತೆ. ಆ ಟ್ರ್ಯಾಕ್ ಅಲ್ಲಿ ಸಂಚರಿಸ್ತಾ ಇದ್ದಂತ ರೈಲನ್ನ ತಡೆ ಹಿಡಿದು ಸ್ವಾಮಿ ರೈಲ್ವೆ ಟ್ರ್ಯಾಕ್ ಅನ್ನ ಎತ್ತು ಸೈಡ್ಗೆ ಇಟ್ಟು ಜನನ ಬರ್ಲಿಕ್ಕೋಸ್ಕರ ಕರ್ಸ್ಕೊಳ್ತಿದ್ರಂತೆ. ಅಂದ್ರೆ ಅರ್ಕಾವತಿ ನದಿ ಇಲ್ಲೇ ಹರಿಯುತ್ತೆ, ನಂದಿಯಲ್ಲಿ ಏನು ಹುಟ್ಟುತ್ತೆ ಆ ಅರ್ಕಾವತಿ ನದಿ ಹರಿಯುವಂಥದ್ದೇ ಈ ಮುಂದೆ ಕಾಣುವಂತ ಹಳ್ಳ. ಈ ಹಳ್ಳದಲ್ಲಿ ಅರ್ಕಾವತಿ ನದಿ ನೀರು ಹರಿತಾ ಇದ್ದಂತ ಸಮಯದಲ್ಲಿ ಇಲ್ಲಿಂದ ಅಲ್ಲಿಗೆ ಬದಲಾವಣೆ ಮಾಡ್ಕೊಳಕ್ ಆಗ್ಲಾದ ಜನ ಹೋಗಿ ಆ ಸ್ಥಳದಲ್ಲಿ ಪೂಜೆ ಮಾಡ್ಲಾರ್ದ ಎಲ್ಲೋ ದೂರದಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತಿದ್ದಂತ ಕಾರಣದಿಂದ ಸ್ವಾಮಿಯವರು ಆ ರೈಲ್ವೆ ಟ್ರ್ಯಾಕ್ ನ ಮುಂದಕ್ಕೆ ಎತ್ತಿಡ್ತಾ ಇದ್ದಂತ ಕಾರಣದಿಂದಾಗಿ ಆ ರೈಲ್ವೆ ಟ್ರ್ಯಾಕ್ ನ ಹಿಂದಿನ ದಿನಗಳಲ್ಲೇನೆ ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದು, ಅಂದ್ರೆ ಬ್ರಿಟಿಷರ ಕಾಲದಲ್ಲಿ ಕಟ್ಟಿರುವಂತ ಕೆಲವೊಂದು ಇವು ರೈಲ್ವೆ ಟ್ರ್ಯಾಕಿನ ಕೂರುಗಳು ಇವಾಗೂ ಸಿಗುತ್ತೆ. ಆ ರೈಲ್ವೆ ಟ್ರ್ಯಾಕ್ ಅನ್ನ ಇಲ್ಲಿಂದ ಅಂದ್ರೆ ತಿರುಮಗೊಂಡನಹಳ್ಳಿ ಗ್ರಾಮದಿಂದ ಹಿಡಿದು ಈ ನಮ್ಮ ಕ್ಷೇತ್ರ ಏನಿದೆ ಆಂಜನೇಯ ಸ್ವಾಮಿ ಕ್ಷೇತ್ರದವರೆಗೂ ಹಳೆ ಟ್ರ್ಯಾಕ್ನ ಬಿಟ್ಬಿಟ್ಟಿದ್ದಾರೆ. ಈಗಲೂ ಸಹ ಅದರಲ್ಲಿ ಸಂಚಾರ ಮಾಡ್ತೀವಿ. ತದನಂತರ ಈಗ 1.5 ವರ್ಷದಿಂದ ಈಚೆಗೆ ನಾವು ಈ ಮಠದ ದಾರಿ ಪೆರಮಂಡಳ್ಳಿ ಗ್ರಾಮದಿಂದ ಗ್ರಾಮಸ್ಥರ ಒಪ್ಪಿಗೆ ತಗೊಂಡು ಗ್ರಾಮದಿಂದ ದಾರಿ ಮಾಡ್ಕೊಂಡಿದ್ದೀವಿ ಅಷ್ಟೇ. ಹಾಗೆ ಈ ರೀತಿಯಲ್ಲಿ ಸಾಕಷ್ಟು ರೀತಿಯಾದಂಥ ವಿಶೇಷಗಳನ್ನ ಒಳಗೂಡಿಸ್ಕೊಂಡಿರುವಂಥ ಕ್ಷೇತ್ರವೇ ಈ ಕ್ಷೇತ್ರ ಶ್ರೀ ದಿನ್ನೆ ಆಂಜನೇಯ ಸ್ವಾಮಿ. ಅದಲ್ಲದೆ ಈ ಭಾಗದಲ್ಲಿ ಏನು ಮಾಕ್ಲಿ ಆಂಜನೇಯ ಸ್ವಾಮಿ ಮತ್ತೆ ಇದಿದೆ, ಆ ಜಾಗದಿಂದನೂ ಸಮೇತ ಇಲ್ಲಿಗೆ ಗುಹೆ ಅಂತರ ಇದೆ. ಮತ್ತೆ ಇನ್ನೊಂದು ಮತ್ತೊಂದು ಮತ್ತೊಂದು ಅಂತ ಕೇಳ್ತಾರೆ. ಆದ್ರೆ ಪ್ರತ್ಯಕ್ಷವಾಗಿ ಕಂಡಂತವ್ರು ನಾವಿಲ್ಲ. ಹಿಂದಿನ ದಿನಗಳಲ್ಲಿ ನಮ್ಮ ತಂದೆಯವರು ಗುಹೆಯನ್ನ ಕಂಡಿದ್ರಂತೆ, ಮತ್ತೊಂದು ಮತ್ತೊಂದು ಹೇಳ್ತಿದ್ರು, ಬಟ್ ನಾವಿದುವರೆಗೂ ಕಂಡಿಲ್ಲ. ಆ ಸರ್ಪ ಓಡಾಡುವಂತ ಕಾರಣದಿಂದಾಗಿ ಆ ಗುಹೆ ದಾರಿ ಏನಿತ್ತು, ಆ ಜಾಗ ಏನಿತ್ತು ಅದನ್ನು ಮುಚ್ಚಾಕಿ ನಾವು ಅದ್ರ ಮೇಲೆ ರಾಮ ಲಕ್ಷ್ಮಣರನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಮೂಲ ಇರುವಂಥದ್ದು ಆಂಜನೇಯ ಸ್ವಾಮಿನೇ ಈ ಕ್ಷೇತ್ರದಲ್ಲಿ ಪ್ರಧಾನವಾಗಿರುವಂಥ ಕ್ಷೇತ್ರ ಶ್ರೀ ದಿನ್ನೆ ಆಂಜನೇಯ ಸ್ವಾಮಿ ಅಂತೇಳಿ ಕರೆಯಲ್ಪಡುತ್ತೆ.
ಬಸಪ್ಪನವರ ವಿಶೇಷತೆ.
ಬಸಪ್ಪನವ್ರ ವಿಶೇಷ ಅಂತಂದ್ರೆ ಕೆಲವು ದಿವಸಗಳ ಹಿಂದೆ, ಅಂದ್ರೆ ಕೆಲವು ವರ್ಷಗಳ ಹಿಂದೆ, ಒಂದು 2-3 ವರ್ಷಗಳ ಹಿಂಬದಿಯಲ್ಲಿ ಹೀಗೆ ನಾವು ಸಂಚಾರ ಮಾಡ್ಬೇಕಾದ್ರೆ 13ನೇ ಹಿಂದಿಂದ ಹೇಳ್ಬಿಡ್ತೀನಿ, ಅದಕ್ಕೂ ಬಸಪ್ಪನ ಬರೋದಕ್ಕಿಂತ ಮುಂಚಿತವಾದಂತ ಕಥೆ ಒಂದನ್ನ ಹೇಳ್ಬಿಡ್ತೀನಿ ನಿಮ್ಗೆ. ಹಿಂದಿನ ದಿವಸದಲ್ಲಿ ಕ್ಷೇತ್ರದಲ್ಲಿ ಈ ಹಳ್ಳದಲ್ಲಿ ವೀರ್ಗಾರು ಅಂತೇಳಿ, ಅಂದ್ರೆ ಪೆನಗೊಂಡ ರಾಜನಿಗೆ ಸಂಬಂಧಪಟ್ಟಂತೆ ಆಳ್ವಿಕೆ ನಡೆಸ್ತಿದ್ದಂತ ಅವರ ಒಕ್ಕಲು ಇಲ್ಲಿದ್ದಂಥದ್ದು. ಅಂದ್ರೆ ಜಾಲಹಳ್ಳಿ, ಈಗಿನ ಜಾಲಹಳ್ಳಿ ಏನಿದೆ ವಿಲೇಜು, ಆ ಜಾಲಹಳ್ಳಿ ವಿಲೇಜೇ ಈ ದಿನ್ನೆ ಊರು. ಇವಾಗ ಏನ್ ನಮ್ಮ ಕ್ಷೇತ್ರ ಇದೆ ಆ ಊರೇನೆ ದಿನ್ನೆ ಊರೇನೆ ಬಂದು ಆ ಕ್ಷೇತ್ರ ಮೊದ್ಲಿಗೆ. ಅಂದ್ರೆ ಇವಾಗ ಜಾಲಹಳ್ಳಿಯನ್ನ ಕೊಟ್ಟಿರುವಂತದ್ದು ಮೈಸೂರು ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ, ಮೈಸೂರು ಒಡೆಯರುಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಇಲ್ಲಿಯವರನ್ನ ಕರ್ಕೊಂಡೋಗಿ ಅಲ್ಲಿ ಜಾಗವನ್ನ ಕೊಟ್ಟಿರುವಂತದ್ದು ಜಾಲಹಳ್ಳಿ. ಆ ಮನೆತನಕ್ಕೆ ಸಂಬಂಧಪಟ್ಟಂತವ್ರು ಅಂದ್ರೆ ಪೆನಗೊಂಡ ರಾಜನಿಗೆ ಸಂಬಂಧಪಟ್ಟಂತ ಕೆಲವೊಂದು ವಂಶಸ್ಥರು ಬಂದು ಇಲ್ಲಿ ನೆಲೆಸಿದ್ರಂತೆ. ಆ ರಾಜರ ವಂಶಸ್ಥರನ್ನ ಈ ನಮ್ಮ ಕರ್ನಾಟಕದ ಹಿರಿಯ ಹೆಮ್ಮೆಯ ರಾಜರಾದಂಥವರು ಜಾಲಹಳ್ಳಿಗೆ ಕರ್ಕೊಂಡೋಗಿ ಅವ್ರನ್ನ ಇಡಿಸಿದ್ರಂತೆ. ಇಡಿಸಿರಂತ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಅವರು ಅಲ್ಲಿಗೆ ವಲಸೆ ಹೋಗಿದ್ದಾರೆ. ವಲಸೆ ಹೋಗೋದಕ್ಕಿಂತ ಮುಂಚಿತವಾಗಿ ಅವ್ರು ಇದ್ದಿದ್ದಿಲ್ಲೇನೆ. ಆ ಸಮಯದಲ್ಲಿ ಏನಾಯ್ತು, ಬಲಿ ಕೊಡುವಂತ ಪ್ರಕ್ರಿಯೆಗಳೇನೋ ರಾಜರು ಮನೆತನದಲ್ಲಿರುವಂಥವಲ್ಲ, ಪೂಜೆ ಪುರಸ್ಕಾರಗಳು ಇನ್ನೊಂದು ಮತ್ತೊಂದು ಅಂತೇಳಿ ಆ ಸಮಯದಲ್ಲಿ ಮಾಡ್ಕೊಂಡಂಥದ್ದು ಈ ಭಾಗದಲ್ಲಿ ವೀರ್ಗಾರು ಅಂತಿದೆ. ಅಂದ್ರೆ ಅವರ ಹಿರಿಯ ರೂಪಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ರೀತಿಯಾದಂಥ ಶಾಸನಗಳಿದೆ. ಶಾಸನದ ಕಲ್ಲತ್ರ ಒಂದು ಇದು ಗುಡಿಯನ್ನ ಕಟ್ಟಿದ್ದಾರೆ. ಗುಡಿ ಅಂದ್ರೆ ಸಣ್ಣದಾಗಿ ಒಂದು ಗುಡಿ ಇದೆ, ಸ್ವಾಮಿಯವರ ಶಾಸನಗಳ ಜೊತೆಯಲ್ಲಿ ಗುಡಿ ಇರುವಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ಸಪ್ತ ಮಾತೃಕೆಯರು ಅಂತೇಳಿ 7 ಜನ ಅಕ್ಕ ತಂಗಿದ್ರು. ವರಾಯಿಣಿ, ನಾರಾಯಣಿ, ಬ್ರಹ್ಮಿಣಿ, ವೈಷ್ಣವಿ ಮತ್ತೆ ನಮ್ಮ ಪ್ರತ್ಯಂಗಿರ ಮಾತಾ ಮಹಾಕಾಳಿಯನ್ನ ಈ ತರ 7 ಜನ ಅಕ್ಕ ತಂಗಿದಿರನ್ನು ಪೂಜಿಸ್ತಾ ಇದ್ರು. ಆಗ ಅವರು ಎಲ್ಲ ಅಂದ್ರೆ ನಾನು ನಮ್ಮ ತಂದೆಯವರ ತದನಂತರದಲ್ಲಿ ನಮ್ಮ ತಂದೆಯವರ ಕಾಲುವಾಗ ಆದ್ಮೇಲೆ ನಾವು ಈ ಕ್ಷೇತ್ರದಲ್ಲಿ ಏನು ಪೂಜೆ ಪುರಸ್ಕಾರಕ್ಕೆ ಅಂತೇಳಿ ನಾನು ಬಂದೆ. ನಾನು ಬಂದು ವಿದ್ಯಾಭ್ಯಾಸವನ್ನ ಕಲ್ತು ಕೇರಳ ಬಿದಿರುಮಲೆಯಲ್ಲಿ ನಮ್ಮ ವಿದ್ಯಾಭ್ಯಾಸ ಮುಗಿತು. ವಿದ್ಯಾಭ್ಯಾಸನ ಮುಗಿಸ್ಕೊಂಡು ಬಂದಾದ ಮೇಲೆ ಅಮ್ಮನವರನ್ನ ಈ ರೀತಿಯಲ್ಲಿ ಆ ಹಳ್ಳದಲ್ಲಿ ಹೋಗಿ ಪೂಜಿಸ್ತಾರೆ, ಸಣ್ಣದಾದಂಥ ಗುಂಡು ಕಲ್ಲುಗಳಿದೆ, ಅದು ಯಾರ್ದೋ ಜಾಗ ಹೇಗೆ ಅಂತೇಳಿ ಆಲೋಚನೆ ಮಾಡಿ ಕ್ಷೇತ್ರದಲ್ಲಿ ಸ್ವಾಮಿಯವ್ರ ಸುತ್ತಮುತ್ತ ಇಷ್ಟೊಂದು ಜಾಗ ಇದೆಯಲ್ಲ, ಈ ಜಾಗದಲ್ಲಿ ಸ್ವಾಮಿಯನ್ನ ಅಕ್ಕ ತಂಗಿದಿರನ್ನ ಇಲ್ಲೇ ಪ್ರತಿಷ್ಠಾಪನೆ ಮಾಡೋಣ ಅಂತೇಳಿ ಒಂದು ನಿರ್ಧಾರ ಮಾಡಿದ್ವಿ. ಆ ನಿರ್ಧಾರ ಮಾಡಿದಂಥ ಸಮಯದಲ್ಲಿ ಅಂದ್ರೆ 13 ವರ್ಷಗಳ ಹಿಂಬದಿಯಲ್ಲಿ ಇದೇ ನಮ್ಮ ಹಂಪೆ ಅಂದ್ರೆ ನಮ್ಮ ಮೂಲ ಹನುಮಂತ ದೇವರು ಇರುವಂತ ವಾಸವಾದಂಥ ಸ್ಥಳದಲ್ಲಿ ಹೋಗಿ ಅಷ್ಟಮಂಗಳ ಪ್ರಶ್ನೆಗಳನ್ನ ಹಾಕ್ಸಿ, ಕೆಲವೊಂದು ಅಷ್ಟಮಂಗಳ ಪ್ರಶ್ನೆಗಳನ್ನ ಹಾಕ್ಸಿ ಒಂದು 7 ಕಲ್ಲುಗಳನ್ನ ತಗೊಂಬಂದ್ವಿ. 7 ಕಲ್ಲುಗಳನ್ನ ತಗೊಂಬಂದು ಇವಾಗ ಏನು ಮಹಾದೇವಿಯಾದಂಥ ಮಹಾಪ್ರತ್ಯಂಗಿರ ಮಹಾಕಾಳಿ ಇದೆ, ಆ ಜಾಗದಲ್ಲಿ ಆ ಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಮೂಲವಾಗಿ ಮಹಾಕಾಳಿಯನ್ನ ಪ್ರತಿಷ್ಠಾಪನೆ ಮಾಡಿ ಪೂಜಿಸ್ಕೊಂತ ಬಂತಿದ್ವಿ. ಆ ಪೂಜೆಯನ್ನ ಮಾಡ್ತಾ ಮಾಡ್ತಾ ಮತ್ತೊಂದು ಮತ್ತೊಂದು ರೀತಿಯಾದಂಥ ಭಕ್ತಾದಿಗಳು ಹೆಚ್ಚಾಗ್ತಾ ಹೋದ್ರು. ಆಂಧ್ರ, ತಮಿಳುನಾಡು, ನಮ್ಮ ಕರ್ನಾಟಕ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾದಂಥ ಭಕ್ತ ಮಹರ್ಷಿಗಳು ಹೆಚ್ಚಾಗ್ತಾ ಹೋದ್ರು. ಸಾಕಷ್ಟು ಅಂದ್ರೆ ನಾನು ಸಾಕಷ್ಟು ವಲಸೆ ಮಾಡಿದೆ. ಅಂದ್ರೆ ನಾನು ಹತ್ತತ್ರ ಒಂದು 12ರಿಂದ 13 ವರ್ಷಗಳ ಕಾಲ ವಲಸೆ ಮಾಡಿದ್ದೀವಿ. ವಲಸೆ ಮಾಡಿದಂಥ ಸಮಯದಲ್ಲಿ ನಾನು ಓಡಾಡಿದಂಥ ಜಾಗದಲ್ಲೆಲ್ಲ ನಮ್ಮ ಕ್ಷೇತ್ರಕ್ಕೆ ಭಕ್ತ ಮಹರ್ಷಿಗಳು ಹೆಚ್ಚಾಗಿದ್ದಾರೆ. ಆ ಭಕ್ತ ಮಹರ್ಷಿಗಳು ಬರಕ್ ಶುರುವಾಗಾದ್ಮೇಲೆ ಪ್ರತ್ಯಂಗಿರ ಮಹಾಕಾಳಿ ಯಾಗ ಪ್ರತಿದಿನವೂ ಪ್ರತ್ಯಂಗಿರ ಮಹಾಕಾಳಿ ಯಾಗ ನಡೆಯುತ್ತೆ. ಅದರಲ್ಲಿ ಕೆಲವೊಂದು ದಿವಸಗಳು ಮಾತ್ರ ನಿಲ್ಲುತ್ತೆ, ಸೋಮವಾರ ಬುಧವಾರ, ವಾರದಲ್ಲಿ 2 ದಿವಸ ಕಮ್ಮಿ, ಬಟ್ ನಡೆದೇ ನಡೆಯುತ್ತೆ, ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಪ್ರತಿದಿನ ನಡೀತಾ ಇರುತ್ತೆ. ಯಾವಾಗೋ ಒಂದೊಂದು ಟೈಮು ನಿಲ್ಲಿಸುವಂತ ಕಾರ್ಯವನ್ನು ಸೋಮವಾರ ಬುಧವಾರ ಮಾಡ್ತೀವಿ. ಅದಲ್ಲಿ ಆ ಟೈಮಲ್ಲಿ ಮಾಡ್ತಾ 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 ಮುಂದೆ ಈ ಕ್ಷೇತ್ರದಲ್ಲಿ ನಾನು ಹೆಚ್ಚು ಕಾಲಾವಧಿ ಇಲ್ಲಿ ನಿಲ್ಲೋದಕ್ಕೆ ಆಗ್ತಿರ್ಲಿಲ್ಲ. ಆದ ಕಾರಣವಾಗಿ ನಮ್ಮಲ್ಲಿ ಯಾರನ್ನ ಒಬ್ರು ಇಲ್ಲಿ ನಿಲ್ಲಬೇಕು ಅಂತೇಳಿ ಸಾಕಷ್ಟು ರೀತಿಯಾದಂಥ ಭಕ್ತರನ್ನ ಬಂದಂಥ ಭಕ್ತಾದಿಗಳಲ್ಲಿ ಕೆಲವೊಂದು ಕಂದ ಅಂದ್ರೆ ಹುಡುಗರನ್ನ ಇವರನ್ನ ನಾನು ಏನೋ ಈ ಪೀಠದಲ್ಲಿ ಯಾರೋ ಒಬ್ರು ನಾನು ಇಲ್ಲದೆ ಇರೋಂಥ ಸಮಯದಲ್ಲಿ ಬಂದಂಥ ಭಕ್ತಾದಿಗಳನ್ನ ನೋಡ್ಕೊಳ್ಳೋದಕ್ಕೆ ಇರ್ಲಿ ಅಂತೇಳಿ ಒಂದ್ 4-5 ವರ್ಷ ಪ್ರಯತ್ನ ಮಾಡಿದೆ. ಪ್ರಯತ್ನ ಮಾಡಿದಾಗ ಯಾರೂ ನಂಬಿಕೆಗೆ ಅರ್ಹತರಾಗ್ಲಿಲ್ಲ. ಆ ಸಮಯದಲ್ಲಿ ಏನ್ ಮಾಡಿದ್ವಿ, ಸ್ವಾಮಿಯವರನ್ನ ಅಪ್ಪಣೆ ತಗೊಂಡಾಗ ಒಂದು ಮೂಗು ಜೀವಿಯನ್ನ ಇಲ್ಲಿಗೆ ನೇಮಿಸು, ಪಟ್ಟವನ್ನ ಕೊಡು, ಈಗ ನಿನಗೆ ಪಟ್ಟವನ್ನ ತಗೊಳ್ಳುವಂತ ವಯಸ್ಸಲ್ಲ, ನೀನ್ ಇವಾಗಿರುವಂತ ಸಾಂಸಾರಿಕವಾದಂತ ಇದರಲ್ಲಿ ನೀನ್ ಪಟ್ಟ ತಗೊಳ್ಳುವಂತ ಇದಲ್ಲ, ಒಂದು ಮೂಗು ಜೀವಿಗೆ ಒಂದು ಇದನ್ನು ಕೊಡು ಅಂತೇಳಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕೇಳಿಬಂತು. ಆ ಸಮಯದಲ್ಲಿ ಮಾಡಿದಂಥದ್ದೇ ಈ ಬಸಪ್ಪನವರು. ಬಸಪ್ಪನವ್ರನ್ನ ಮಾಡೋದೇನೋ ಮಾಡಿದ್ವಿ, ಪಟ್ಟಾಭಿಷೇಕ ಆಯ್ತು ನಮ್ಮ ಮಹಾನಂದಿ ಕ್ಷೇತ್ರದಿಂದ, ಅಂದ್ರೆ ನಮ್ಮ ಶ್ರೀಶೈಲಂ ಮಹಾನಂದಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಒಬ್ಬ ಗುರುಗಳಿಂದಾಗಿ ಪಟ್ಟಾಭಿಷೇಕ ಆಯ್ತು, ಮುದ್ರಾಧಾರಣೆ ಆಯ್ತು, ಎಲ್ಲ ಆಯ್ತು. ಆಯ್ಗಾದ್ಮೇಲೆ ಆ ಯಪ್ಪನು ತುಂಬಾನೇ ಇದ್ರಾಗಿ ಅವರು ಪಟ್ಟವನ್ನ ಸ್ವೀಕರಿಸಿದ್ರು. ಪಟ್ಟವನ್ನು ಸ್ವೀಕರಿಸಿ ಆಗಾದ್ಮೇಲೆ ತುಂಬಾ ಆರ್ಭಟ ಇತ್ತು. ಆ ತದನಂತರದಲ್ಲಿ ಭಗವಂತನ ಇಚ್ಛೆ ಅನುಸಾರವಾಗಿ ಭಗವಂತನ ಅಪ್ಪಣೆ ಮೇಲೆಗೆ ಹನುಮಂತ ದೇವರು ಎಲ್ಲೆಲ್ಲಿ ಓಡಾಡಿದಾರೋ ಅಲ್ಲೆಲ್ಲವೂ ನಾವು ಸಂಚಾರವನ್ನ ನಮ್ಮ ಬಸಪ್ಪವ್ರನ್ನ ಮಾಡಿಸ್ಬೇಕು ಅಂತೇಳಿ ನಮ್ದೊಂದು ಕಲ್ಪನೆ ಬಂತು. ಆ ಸಮಯದಲ್ಲಿ ನಮ್ಮ ಅಯೋಧ್ಯೆಯಲ್ಲಿ ನಮ್ಮ ಕೆಲವೊಂದು ಸಿಬ್ಬಂದಿಗಳು ಅಂದ್ರೆ ಸ್ವಯಂ ಸೇವಕರು ಏನಿದ್ದಾರೆ ಅವರು ಕೆಲವೊಂದು ಅಂದ್ರೆ ನಾವು ಹಿಂದಿನ ದಿನಗಳಲ್ಲಿ ಸ್ವಯಂ ಸೇವೆಗೆಯಲ್ಲಿ ಕೆಲವೊಂದು ಕಡೆ ನಾವು ಗುರುತಿಸ್ಕೊಂಡಿದ್ವಿ. ಆದ ಕಾರಣದಿಂದ ಅಲ್ಲಿಂದ ಒಂದು ಕರೆ ಬಂತು, ಈ ರೀತಿಯಲ್ಲಿ ಮಾಡಿದ್ದೀರಾ, ನಮ್ಮ ಕರ್ನಾಟಕದಿಂದ ಸಾಕಷ್ಟು ರೀತಿಯಾದಂಥ ಇದು ನಮ್ಮ ಅಯೋಧ್ಯೆಗಿದೆ, ನೀವ್ ಯಾಕೆ ಬಸಪ್ಪನವ್ರನ್ನ ನಮ್ಮ ಪ್ರವೇಶ ಮಾಡಿಸ್ಬಾರ್ದು ಸನ್ನಿಧಿಗೆ, ರಾಮದೇವರ ಸನ್ನಿಧಿಗೆ ಅಂತೇಳಿ ಒಂದು ಕರೆ ಬಂತು. ಆ ಕರೆ ಮೇರೆಗೆ ಅವತ್ತು ಸಂಚಾರ ಮಾಡಕ್ ಹೊರಟಿದ್ದು. ಅಯೋಧ್ಯೆ ರಾಮ ಮಂದಿರಕ್ಕೆ ಯಾವ್ದಾದ್ರೂ ಬಸಪ್ಪನವರು ಇದುವರೆಗೂ ಹೋಗಿದೆ ಅಂದ್ರೆ ಪ್ರಧಾನ ಬಸಪ್ಪ, ಏಕೈಕ ಬಸಪ್ಪ ಈ ಬಡಬಾಲನ ಬಸಪ್ಪನವರು. ಈ ಬಸಪ್ಪನವರು ಅಯೋಧ್ಯೆಗೆ ನೋಡಿದ್ರಲ್ಲ, ಈ ಕಡೆ ಎಲ್ಲಾನು ನಿಮಗೆ ಎಲ್ಲಾ ಕುರುಗಳು ಸಿಗುತ್ತೆ. ಬಡಬಾಲನ ಬಸಪ್ಪನವ್ರನ್ನ ಅಯೋಧ್ಯೆ ಕರ್ಕೊಂಡು ಹೋದ್ವಿ, ಕಾಶಿ ಕರ್ಕೊಂಡು ಹೋದ್ವಿ, ಗಯಾ ಕರ್ಕೊಂಡು ಹೋದ್ವಿ. ಇದೇ ರೀತಿಯಲ್ಲಿ ಈಗ ನಮ್ಮ ಮೊನ್ನೆ ಪ್ರಯಾಗ್ರಾಜಲ್ಲಿ ನಮ್ದು ಕುಂಭಮೇಳ ಏನ್ ನಡೀತು, ಕುಂಭಮೇಳದಲ್ಲಿ ಪಾಲ್ಗೊಂಡ್ರು. ಇಡೀ ನಮ್ಮ ವಿಶ್ವದಲ್ಲಿ 70% ಜಾಗಗಳನ್ನ ಅಂದ್ರೆ ಪ್ರಧಾನ ಜಾಗಗಳು, ಹನುಮಂತ ದೇವರು ಓಡಾಡಿರೋಂಥ ಜಾಗಗಳನ್ನ ಕೆಲವೊಂದನ್ನ ನಾವು ಪೂರ್ತಿಗೊಳಿಸಿದ್ವಿ. ಇನ್ನ ರಾಮೇಶ್ವರಂಗೂ ಸಮೇತವಾಗಿದೆ, ರಾಮೇಶ್ವರಮಲ್ಲೂ ಸಮೇತ ಈ ಅಪ್ಪನ ಇದಿದೆ, ಉಡುಪಿಯಲ್ಲಿದೆ, ಇನ್ನ ಶಬರಿಮಲೆಯಲ್ಲಿದೆ, ಶಬರಿಮಲೆಗೆ ಹೋಗಿದ್ದಾರೆ. ಇನ್ನ ಪ್ರಧಾನವಾಗಿ ಹೇಳ್ಬೇಕು ಅಂದ್ರೆ ಹನುಮಂತ ದೇವ್ರನ್ನ ಅಂದ್ರೆ ಬಡಬಾಲಪ್ಪನವ್ರನ್ನ ಬಸಪ್ಪನವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಇದಕ್ಕಿದ್ದಂಗೆ ಒಂದು ಆಲೋಚನೆ ಬಂತು. ನಮ್ಮ ಕ್ಷೇತ್ರದಲ್ಲಿ ಇದಕ್ಕೂ ಮುಂಚಿತವಾಗಿಲಿಂದನೂ ಅಂದ್ರೆ ಸುಮಾರು 18-19 ವರ್ಷಗಳ ಹಿಂದೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬೇರೆ ಯಾರೋ ಭಕ್ತಾದಿಗಳ ಕಡೆಯಿಂದ ರಾಮೇಶ್ವರದ ರಾಮಸೇತು ಕಲ್ಲು ಏನು ನಮ್ಮ ಕ್ಷೇತ್ರಕ್ಕೆ ಬಂದು ಸೇರಿತ್ತು, ಅದು ನಮ್ಮಲ್ಲಿ ಮೂರಿದ್ವು. ಅದರಲ್ಲಿ ಒಂದನ್ನ ಅಯೋಧ್ಯೆ ರಾಮ ಮಂದಿರಕ್ಕೆ ಕೊಡಬೇಕು ಎಂಬುವಂತ ಒಂದು ಪ್ರೇರಣೆ ಆಯ್ತು ಭಗವಂತನ. ಆ ಅಯೋಧ್ಯೆಯಲ್ಲಿ ಇವತ್ತು ತೇಲುಗಲ್ಲು ಅಂದ್ರೆ ರಾಮ ಸೇತುವೆ ಕಲ್ಲು ಏನಿದೆ, ಆ ರಾಮ ಸೇತುವೆ ಕಲ್ಲನ್ನ ನಾವೇ ಅಂದ್ರೆ ನಮ್ಮ ಕ್ಷೇತ್ರದಿಂದ ನಮ್ಮ ಭಗವಂತನ ಇಚ್ಛಾನುಸಾರವಾಗಿ ನಾವೇ ತಗೊಂಡೋಗಿ ಅಲ್ಲಿ ಕೊಡುವಂತ ಪ್ರೇರಣೆ ಆಯ್ತು, ಕೊಟ್ಟು ಬಂದಂಥದ್ದು. ಈ ರೀತಿಯಲ್ಲಿ ಬಸಪ್ಪನ ಇತಿಹಾಸ ಆಲ್ಮೋಸ್ಟ್ ಆಲ್ 70% ತಿರುಗಿದ್ದಾರೆ. ಎಲ್ಲಾ ರೀತಿಯಲ್ಲೂ ನೀರು ಕೊಡುವಂಥದ್ದಾಗಿರ್ಬೋದು, ಸಂತಾನ ಕೊಡುವಂಥದ್ದಾಗಿರ್ಬೋದು. ಸ್ವಾಮಿ ಹನುಮಂತ ದೇವರು ನೇರವಾಗಿ ಹೇಳ್ಬೇಕು ಅಂದ್ರೆ ಹನುಮಂತ ದೇವರು ಒಳಗಡೆ ಗುಡಿಯಲ್ಲಿ ಕುಳಿತಿರುವಂತ ಕಲ್ಲಿನ ಶಿಲೆಯಲ್ಲಿ ಕುಂತಿರುವಂತ ಚಿರಬಿಂಬ, ಇವರು ಚರಬಿಂಬ. ಅಂದ್ರೆ ಚರಬಿಂಬ ಅಂದ್ರೆ ಸಂಚಾರ ಮಾಡ್ತಿರುವಂತ ಹನುಮಂತ ದೇವರೇ ಈ ಬಸಪ್ಪನವರು. ಒಳಗಡೆ ಕುಂತಿರುವಂತ ಸ್ಥಿರಬಿಂಬವಾಗಿ ನಿಂತಿರುವಂತವರೇ ಹನುಮಂತ ದೇವರು. ಈ ರೀತಿಯಲ್ಲಿ ಉತ್ಸವ ಮೂರ್ತಿಯನ್ನ ನಿರ್ಜೀವವಾದಂತ ಒಂದು ಉತ್ಸವ ಮೂರ್ತಿಯಲ್ಲಿ ಕಾಣದೆ ಪ್ರತ್ಯಕ್ಷವಾಗಿ ಕಾಣ್ತಿರುವಂತ ಬಸಪ್ಪನಲ್ಲೇನೆ ಪ್ರವೇಶವಾಗಿ ಸ್ವಾಮಿಯರು ಇಡೀ ನಮ್ಮ ಎಲ್ಲಾ ರೀತಿಯಾದಂಥ ಭಕ್ತ ಸಮೂಹಕ್ಕೆ ರಕ್ಷಣೆಯನ್ನು ಕೊಡ್ತಾ ಕಾಪಾಡ್ಕೊಳ್ತಾ ಬರ್ತಾ ಇದ್ದಾರೆ. ಸಾಕಷ್ಟು ಹತ್ತತ್ರ ಸುಮಾರು 3 ವರ್ಷ ಆಯ್ತು. 3 ವರ್ಷದಿಂದನೂ ಆ ಕೈಂಕರ್ಯದಲ್ಲಿ ಅವರು ಸತತವಾಗಿ ನೆಲೆಸಿದ್ದಾರೆ. ಹಾಗಾಗಿ ಬಸಪ್ಪನವರು ಬಂದಿದ್ದದ್ದು ಈ ರೀತಿಯಲ್ಲಿದೆ.
ಆಮೇಲೆ ಯಾವ ಯಾವ ಸಮಸ್ಯೆ ಇರತಕ್ಕಂಥ ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ.
ಹಣ ಸಮಸ್ಯೆ ಅಂತಂದ್ರೆ ಎಲ್ಲ ರೀತಿಯಾದಂಥ ಸಮಸ್ಯೆ ನೀವು ನೋಡಿರ್ತೀರ. ನಿನ್ನೆ ಮೊನ್ನೆಯಿಂದ ನೀವು ಸಾಕಷ್ಟು ಭಕ್ತಾದಿಗಳನ್ನ ನೋಡಿರ್ತೀರ. ಶರೀರದಲ್ಲಿ ನಾನಾ ರೀತಿಯಾದಂಥ ತೊಂದರೆಗಳಾಗಿರುತ್ತೆ, ಆರೋಗ್ಯದ ಸಮಸ್ಯೆಗಳಾಗಿರುತ್ತೆ, ಬೇರೆ ಬೇರೆ ರೀತಿಯಾದಂಥ ಕಂಟಕಗಳು ಎದುರಾಗಿರುತ್ತೆ, ಇನ್ನೊಂದು ಮತ್ತೊಂದು ಮತ್ತೊಂದು ಅಂತೇಳಿ ಭಯ ಭೀತರಾಗಿರ್ತಾರೆ. ಅಂಥ ರೀತಿಯಾದಂಥ ಎಲ್ಲ ಭಯ ಭೀತಿಗಳನ್ನು ಓಡಿಸುವಂಥ ದೇವರೇನೆ ಹನುಮಂತ ದೇವರು. ಈ ಕ್ಷೇತ್ರದಲ್ಲಿ ಮೂಲ ಸಂತಾನ, ಮದುವೆ ಹಾಗೂ ಮಾಟ ಮಂತ್ರ ತಂತ್ರಾದಿಗಳ ನಿವಾರಣೆ, ಅದಕ್ಕಿಂತ ಹೆಚ್ಚಿನಾಗಿ ಮಕ್ಕಳಿಗೆ ಶಾರದಾ ದೇವಿ ಕೃಪೆಗೋಸ್ಕರವಾಗಿ ಬರುವಂಥದ್ದು. ಮತ್ತೆ ಅದಲ್ಲದೆ ಭೂಮಿ ವಿಚಾರ, ಅದಕ್ಕೋಸ್ಕರವಾಗಿ ವರಾಯಿನಿ ಅಮ್ಮನವರು ಇದ್ದಾರೆ. ಭೂಮಿ ವಿಚಾರದಲ್ಲಿ ವರಾಯಿನಿ ಅಮ್ಮನವರು ಯಾಗ ನಡೆಸ್ತೀವಿ, ಆ ಸಮಯದಲ್ಲಿ ಭೂಮಿ ವಿಚಾರಕ್ಕೋಸ್ಕರ ಬರ್ತಾರೆ. ಲಗ್ನದ ವಿಚಾರವಾಗಿ ಬಾಲ ತ್ರಿಪುರ ಸುಂದರಿ ಅಮ್ಮನವರು ಇದ್ದಾರೆ. ಬಾಲ ತ್ರಿಪುರ ಸುಂದರಿ ಅಮ್ಮನವರು ವಿಗ್ರಹಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ರೀತಿಯಾದಂಥ ಕೈಂಕರ್ಯಗಳನ್ನು ಮಾಡುವಂಥ ಸಮಯದಲ್ಲಿ ಕೆಲವೊಂದು ಭಕ್ತಾದಿಗಳು ಬಂದು ಆ ಅಮ್ಮನವರಿಗೆ ಮಾಂಗಲ್ಯವನ್ನ ಧಾರಣೆ ಮಾಡುವಂಥ ಸಮಯದಲ್ಲಿ ಮಾಂಗಲ್ಯವನ್ನ ದಾನವಾಗಿ ಕೊಡ್ತಾರೆ. ಆ ಮಾಂಗಲ್ಯ ದಾನ ಕೊಡೋದ್ರಿಂದಾಗಿ ಅತಿ ಶೀಘ್ರವಾಗಿ 40 ವರ್ಷ 42 ವರ್ಷ ಆಗಿರುವಂಥವ್ರಿಗೆ ಮದುವೆ ಆಗಿರುವಂಥ ಉದಾಹರಣೆಗಳಿದೆ. ಭೂಮಿ ಸೈಟ್ಗಳ ವಿಚಾರದಲ್ಲಿ 50-60 ವರ್ಷ ಆಗಿದ್ರು ಪರಿಹಾರ ಆಗ್ಲಾರ್ದಿರೋಂಥದ್ದು ಇಲ್ಲಿ ಬಂದಾದ್ಮೇಲೆ ಬರೀ 3-4 ತಿಂಗಳಲ್ಲಿ ಪರಿಹಾರ ಆಗಿರುವಂಥದ್ದು ಇದೆ. ಸಂತಾನದಲ್ಲೂ ಅಷ್ಟೇ ಅದೇ ರೀತಿಯಾದಂಥ ಪರಿಹಾರಗಳು ಈ ರೀತಿಯಲ್ಲಿ ಕಾಣ್ತಾನೆ ಇರ್ತವೆ. ಇನ್ನ ಕಾಲು ಕೈ ಮತ್ತೆ ಈ ಕುಡಿತ, ಹೆಚ್ಚಾಗಿ ಕುಡ್ತ ಮಾಡಿ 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 ಲಿವರ್ ಹೋಗಿದೆ, ಇದು ಇನ್ನ ಕಿಡ್ನಿ ಅದು ಇದು ಹಾಳಾಗಿದಾವೆ ಅಂತವು ಇಂಥವು ಅಂತ ಬರ್ತದಲ್ಲ, ಆ ಥರದ ಸಮಸ್ಯೆಗಳಿಗೂ ಸಮೇತ ಇಲ್ಲಿ ಪರಿಹಾರ ಉಂಟು. ಔಷಧಿನೂ ಕೊಡ್ತೀವಿ, ನಾಟಿ ಔಷಧಿನೂ ಕೊಡ್ತೀವಿ, ಜೊತೆಗೆ ಭಗವಂತನಲ್ಲಿ ಪಾದಕ್ಕೂ ಹಾಕ್ಸ್ತೀವಿ. ಹಾಗಾಗಿ ಅತಿ ಶೀಘ್ರವಾಗಿ ಬಿಡುವಂಥದ್ದು ಉಂಟು. ಹಾಗಾಗಿ ತುಂಬಾ ಜನ ಹೊರಗಡೆಯಿಂದನೇ ಜಾಸ್ತಿ ಬರುವಂಥದ್ದು. ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಹೊರಗಡೆ ಜನನೇ ಜಾಸ್ತಿ. ಇಲ್ಲಿವರೆಗೂ ನಾವು ಯಾವುದೇ ರೀತಿಯಾದಂಥ ಪ್ರಚಾರಗಳನ್ನ ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳು ಮತ್ತೊಂದು ಮತ್ತೊಂದು ಅಂತೇಳಿ ನಮ್ಮ ಸಹ ಉದ್ಯೋಗಿಗಳಾಗಿರುವಂಥ ಎಲ್ಲ ರೀತಿಯಾದಂಥ ಚಾನೆಲ್ಗಳಲ್ಲಿ ಕೆಲವೊಂದು ಕಡೆ ಬಂದಿದೆ. ಆದರೆ ನಾವು ಓವರ್ ಆಗಿ ಹೊರಗಡೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಪ್ರಚಾರ ಕೊಡೋಕ್ಕೂ ಆಗ್ತಾ ಇಲ್ಲ, ಸೇವೆ ಕೊಡೋಕ್ಕೂ ಆಗ್ತಾ ಇಲ್ಲ. ನಮ್ಮಲ್ಲಿರುವಂಥದ್ದು ನಾವು ಕೆಲವು ಮಂದಿ ಆಗಿರೋದ್ರಿಂದ ನಾನು ಒಬ್ಬನೇ ಇಲ್ಲಿ, ಜೊತೆಗೆ ನಮ್ಮ ಸಣ್ಣ ಪುಟ್ಟ ಹುಡುಗರನ್ನ ಇಟ್ಕೊಂಡು ನಾವು ಮಾಡೋದ್ರಿಂದ ಸೇವೆ ಕೊಡೋಕೆ ಆಗ್ತಾ ಇಲ್ಲ. ಆದ ಕಾರಣದಿಂದ ನಾವೆಲ್ಲೂ ಪ್ರಚಾರಕ್ಕೆ ಕೊಡ್ತಾ ಇಲ್ಲ. ನಮ್ಮದೇ ಆದಂಥ ಈ TV channel ನಮ್ಮದೇ ದೊಡ್ಡಬಳ್ಳಾಪುರದ ಚಾನೆಲ್ ಆಗಿರೋದ್ರಿಂದ ನಿಮ್ಮ ಮುಖಾಂತರವಾಗಿ ನಾನು ನೀಡ್ತಾ ಇದ್ದೀನಿ ಅಷ್ಟೇ. ಇದು ನಮ್ಗೆ ಇವಾಗಲೂ ಸಹ ಅದೇ ಇರುವಂಥದ್ದು. ಬಂದಂಥ ಭಕ್ತ ಮಹರ್ಷಿಗಳಿಗೆ ಪ್ರತಿನಿತ್ಯವೂ ಅನ್ನದಾಸೋಹ ಆಗುತ್ತೆ. ನಮ್ಮಲ್ಲಿರುವಂಥ ತಾಕತ್ತು 100 ಜನಕ್ಕೆ, ಅದನ್ನು ಮೀರಿ ಬಂದಾಗ ನಾನು ನೀಡೋಕ್ಕೂ ಆಗಲ್ಲ, ನೋಡೋಕ್ಕೂ ಆಗಲ್ಲ, ಬಂದಂಥವ್ರನ್ನ ನಾನೇ ಸ್ವತಃ ಕೂತು ಮಾತಾಡ್ಸೋಕ್ಕಾಗಲ್ಲ. ಆದ ಕಾರಣದಿಂದ ನಾವೆಲ್ಲೂ ಪ್ರಚಾರಕ್ಕೆ ಬರ್ತಾ ಇಲ್ಲ.
ಆಮೇಲೆ ನಿಮ್ಮ ಮಠದಲ್ಲಿ ಹಲವಾರು ಹಸುಗಳನ್ನ ಸಾಕ್ತಾ ಇದ್ದೀರಲ್ಲ, ಅದು ವಿಶೇಷ.
ಹಣ ಹಸುಗಳು ಸಾಕುವಂಥದ್ದು ಅಂತಂದ್ರೆ ಇದು ನಮಗೆ 18 ವರ್ಷಗಳಿಂದ ನಮಗೆ ಬಂದಿರುವಂಥದ್ದು. 18 ವರ್ಷಗಳಿಂದ ಹೀಗೆ ಒಂದು ಸಣ್ಣದಾದಂಥ ಒಂದು ಗೌರಿ ಎಂಬುವಂಥ ಹಸು ಒಂದು ಹತಾಚುರವಾಗಿ ನಮ್ಮ ಮನೆಗೆ ಬಂದು ಸೇರ್ತು. ದೊಡ್ಡ ಹಸು, ತುಂಬಾ ಅಂದ್ರೆ ತುಂಬಾ ದೊಡ್ಡ ಹಸು.
ಒಂದು ತುಂಬ ಪೂರ ಕಪಿಲ ರೂಪ, ದೊಡ್ಡದಾದಂಥ ಕೋಡು, ದೇಹನೂ ಅಷ್ಟೇ ದೊಡ್ಡದಾದಂಥದ್ದು, ಜೀವನ ಅಷ್ಟೇ ಅಷ್ಟು ದೊಡ್ಡದಾದಂಥ ಒಂದು ಹಸು ಮನೆಗೆ ಬಂದು ಸೇರ್ತು. ಹಸು ಮನೆಗೆ ಬಂದಾದ್ಮೇಲೆ ನಾವು ಪೂಜೆ ಪುರಸ್ಕಾರಗಳು ಇದು ಎಲ್ಲ ಮಾಡ್ತಿದ್ದಂಥದ್ದು ಕಾಮನ್ ಆಗಿದ್ದಿದ್ರಿಂದ ಗೋಮಾತೆ ಅಂತ ಅದನ್ನು ಪೂಜೆ ಮಾಡಕ್ ಹೊರಟ್ವಿ. ಪೂಜೆ ಮಾಡಕ್ ಹೊರಟಾದ್ಮೇಲೆ ನಮಗೆ ಗೊತ್ತಿರ್ಲಾರ್ದಂತೆ ಅದು ಪ್ರೆಗ್ನೆನ್ಸಿ ಆಯ್ತು. ಯಾವುದೇ ರೀತಿಯಾದಂಥ ಸೆವೆನ್ ಕೊಡಿಸಿಲ್ಲ, ಯಾವುದೇ ಒಂದು ಓರಿ ಕೊಡಿಸಿಲ್ಲ, ಏನಿಲ್ಲ. ಪ್ರೆಗ್ನೆನ್ಸಿ ಆಯ್ತು. ಪ್ರೆಗ್ನೆನ್ಸಿ ಆಗಾದ್ಮೇಲೆ 9 ತಿಂಗಳಲ್ಲಿ ಕರು ಆಗ್ತು. ಕರು ಹಾಕಾದ್ಮೇಲೆ ಆ ಹಸು ನಮ್ಮ ಮನೆಯಲ್ಲಿ ಪ್ರತಿ ದಿನಕ್ಕೆ 12ರಿಂದ 13 ಲೀಟರ್ ಹಾಲು ಕೊಡೋದು. ಕೈ ಇಟ್ಟಿದ ತಕ್ಷಣ, ಕಾಮಧೇನು ಅಂತ ಕರಿತಿದ್ವಿ, ಕೈ ಇಟ್ಟಿದ ತಕ್ಷಣ ಒಂದು ಬಗಿಟ್ ಹಾಲು ಬರೋವರೆಗೂ ಬರ್ರಂತ ಬರ್ತಾನೆ ಇರೋದು. ಕರಿಯೋದಕ್ಕೂ ಅಷ್ಟೇನೆ, ನಮ್ಮ ಮಕ್ಕಳು ಅಂದ್ರೆ ನಾವು ಚಿಕ್ಕ ವಯಸ್ಸಿನ ಇದ್ದಾಗಿಂದನೂ ಯಾವ ರೀತಿ ನೋಡಿದ್ವು ಆ ರೀತಿಯಾದಂಥ ಕಾಮಧೇನು ಬಂತು. ಆ ಹಸು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು 6 ವರ್ಷದಿಂದ ತೀರೋಗ್ಬಿಡ್ತು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಇದ್ದಕ್ಕಿದ್ದಂತೆಯೇ ತೀರೋಗ್ಬಿಡ್ತು. ಆ ಹಸು ತೀರೋಗಾದ್ಮೇಲೆ ನಮಗೆ ಬಿಟ್ಟು ಇರ್ಲಿಕ್ಕೆ ಆಗ್ಲಾರ್ದೆ ಇರೋಂಥ ಬಂದ ಹಸುಗಳ ಜೊತೆ ಬೆರ್ತೋಡ್ತು. ಹಾಗಾಗಿ ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ನಮ್ಮ ಮುಂದೆ ಹಸುಗಳಿರ್ಬೇಕು. ಹಾಗಾಗಿ ಬರ್ತಾನೆ ಇರ್ತವೆ. ನಾವು ಇಲ್ಲಿ ಪಡ್ಕೊಂಡ್ವಿ. ಅದಕ್ಕಿಂತ ಮೂಲ ಕಾರಣ ಹೇಳ್ಬೇಕು ಅಂತಂದ್ರೆ, ಮೊದ್ಲು ಹಿಂದಿನ ದಿನಗಳಲ್ಲಿ ಇಲ್ಲಿ ಪಿತೃದೋಷಗಳನ್ನ ತುಂಬಾ ತೆಗಿಸ್ತಾರೆ. ಪಿತೃದೋಷಗಳನ್ನ ಪರಿಹಾರ ಮಾಡ್ಕೊಳ್ಳುವಂಥದ್ದು, ಮಕ್ಕಳಾಗ್ಲಾರ್ದೆ ಇರೋಂಥವ್ರಿಗೆ ಪರಿಹಾರ ಮಾಡ್ಕೊಳ್ಳುವಂಥವ್ರು, ಅಂಥವ್ರು ಇಂಥವ್ರು ಗೋದಾನಗಳನ್ನು ಕೊಡ್ತಾರೆ. ಆ ಗೋದಾನಗಳನ್ನು ಏನ್ ಮಾಡ್ತಿದ್ವಿ ಅಂತಂದ್ರೆ, ಕೆಲವೊಬ್ಬರಿಗೆ ನಾವು ಕೊಡೇವೆ, ನಾವು ಆ ಹಸುನ ಬೇರೆಯೊಬ್ರಿಗೆ ಕೊಡಿಸಿದಾಗ ಆ ವ್ಯಕ್ತಿಗಳು ಏನ್ ಮಾಡೋರು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಾರ್ಕೊಬಿಡೋರು. ಮಾರ್ಕೊಂಡು ಆಗಾದ್ಮೇಲೆ ಹೋದಾಗ ಏನೋ ಕಾರಣಾಂತರದಿಂದ ಅವ್ರ ಮನೆಗೆ ಹೋದಾಗ ಇಲ್ಲ ಆ ಕಡೆ ಹೋದಾಗ, ಎಲ್ಲಣ್ಣ ಮಠದಿಂದ ಬಂದ ಹಸು ಅಂತ ಕೇಳಿದ್ರೆ, ಇಲ್ಲ ಸ್ವಾಮಿ, ಯಾರು ಹುಲ್ಲಾಕ್ತಾರೆ, ಯಾರು ಮೇವು ಹಾಕಂತಾರೆ, ಸಾಕೋರು ಯಾರು ಅನ್ನೋ ಒಂದು ಬೇಜವಾಬ್ದಾರಿ ಮಾತುಗಳು ಕೇಳ್ತಾರೆ. ಅವಾಗ ನಮ್ಮ ಕ್ಷೇತ್ರದಲ್ಲಿ ಆ ರೀತಿಯಾದಂಥ ಭಕ್ತಾದಿಗಳು ಕೊಟ್ಟಂಥದನ್ನ ಬೇರೊಬ್ರಿಗೆ ನಾವು ಕೊಡಿಸ್ತೀವಿ, ಅವ್ರಿಗೆ ಪರಿಹಾರನೇ ಆಗಿರಲ್ಲ. ಆಗ್ಲೇ ಇವ್ರು ಮಾರ್ಕೊಂಡ್ ತಿನ್ನೋದು ಇನ್ನೊಂದು ಮತ್ತೊಂದು ಮಾಡೋದಾದ್ರೆ ಯಾರಿಗೇನು ಕೊಡಿಸ್ಬೇಕು, ಬೇಡ, ನಾವೇ ಒಂದು ಮಠ ಮಾಡೋಣ, ಮಠದಲ್ಲಿ ಗೋಶಾಲೆ ಮಾಡೋಣ ಅಂತೇಳಿ ಒಂದು ಗೋಶಾಲೆ ಮಾಡಿದ್ವಿ. ಗೋಶಾಲೆ ಮಾಡಿ ನಮ್ಮ ಸ್ವಜಾತಿ ಹಸುಗಳನ್ನ ಏನ್ ಬರ್ತವೆ ಆ ಸ್ವಜಾತಿ ಹಸುಗಳನ್ನ ನಾವಿಲ್ಲಿ ಬೆಳೆಸ್ತಾ ಇದ್ವಿ. ಹಾಗೆ ಹಾಗೆ ಬೆಳೀತಾ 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 ಮಿನಿಮಮ್ ಅಂತಂದ್ರೆ ಒಂದು 70 ತನಕ ಆಗೋದು. ನಮಗೆ ಮೇವಿನ ಕೊರತೆ ಆಗೋಯ್ತು, ತುಂಬಾ ಕೊರತೆ ಆಯ್ತು. ಆಗ ಒಂದು ಆಲೋಚನೆ ಬಂತು, ಯಾರು ಇಷ್ಟಪಟ್ಟು ರೈತರು ನಮ್ಮ ಕ್ಷೇತ್ರಕ್ಕೆ ಬರ್ತಾರೆ, ಆ ಬಂದಂತ ರೈತರು ಯಾರು ಸಾಕ್ತೀನಿ ಅಂತಾರೋ ಅವ್ರಿಗೆ ಒಂದಿಷ್ಟು ಹುಲ್ಲು ಒಂದಿಷ್ಟು ಹಿಂಡಿ ಬೂಸ ಏನೋ ತಗೊಂಬಂದು ಹಿಡ್ಕೊಂಡು ಹೋಗಪ್ಪ ಅನ್ನಕ್ ಶುರು ಮಾಡಿದ್ರು. ಸುಮಾರು ಅಂದ್ರೆ ಇದುವರೆಗೂ ಒಂದು 400ರಿಂದ 500 ಹಸುಗಳು ಹೊರಗಡೆ ಹೋಗಿ ಕೊಟ್ಟಿದ್ದೀವಿ. ಇವತ್ತು ಅವ್ರು ಏನಾದ್ರು ಮತ್ತೊಂದು ಹಸುನ ವಾಪಸ್ ತಂದು ಬಿಡ್ತೀವಿ ಅಂತಂದ್ರೆ ಇಟ್ಕೊಳಕ್ ಜಾಗ ಇಲ್ಲ ನಮ್ಮಲ್ಲಿ, ಅಷ್ಟು ಹಸುಗಳು ಕೊಟ್ವಿ ನಾವು. ಈ ನಮ್ಮವರಲ್ಲೇನೆ ಕೊಟ್ವಲ್ಲ, ಅವ್ರು ಕಲಿಸಿದಂಥ ಪಾಠ ನಮಗ್ ಈ ಗೋಶಾಲೆ ಬೆಳೆಯೋದಕ್ಕೆ ಕಾರಣ.
ಹಾಗಾಗಿ ನಮ್ಮಲ್ಲಿ ಪ್ರತಿದಿನ ಹಸುಗಳು ಇದ್ದೇ ಇರ್ತವೆ. ಪ್ರತಿ ತಿಂಗಳಲ್ಲಿ ಮಿನಿಮಮ್ ಅಂದ್ರೆ ನಮ್ಮ ಕ್ಷೇತ್ರಕ್ಕೆ ಬರುವಂಥದ್ದು ಮಿನಿಮಮ್ 4ರಿಂದ 5 ಹಸು ದಾನ ಬರುತ್ತೆ. ಮಿನಿಮಮ್ ಅಂದ್ರೆ ಕೆಲವೊಂದು ದಿವಸಗಳಲ್ಲಿ 2-3 ಆದ್ರೂ, ತಿಂಗಳಲ್ಲಿ 2-3 ಆದ್ರೂ ಬಂದೇ ಬರುತ್ತೆ. ಆ ರೀತಿಯಲ್ಲಿ ಬಂದಂಥದನ್ನ ನಮ್ಮಲ್ಲಿ ಬರುವಂಥ ರೈತರಿಗೆ, ಅಂದ್ರೆ ನಮ್ಮದೇ ಭಕ್ತರು, ನಮ್ಮ ಕ್ಷೇತ್ರದೇ ಭಕ್ತರು, ಅವನು ಯಾವುದೇ ಕಾರಣಕ್ಕೂ ಮಾರ್ಕೊಳಕ್ ಆಗ್ಬಾರ್ದು. ಆ ರೀತಿಯಲ್ಲಿ ಅವನು ಇಟ್ಕೊಂಡು ಸಾಕೊಳ್ತೀನಿ ಅನ್ನೋಂಥ ವ್ಯಕ್ತಿಗಳಿಗೆ ನಾವು ದಾನವಾಗಿ ಕೊಡ್ತೀವಿ. ನಮಗೆ ಕೊಟ್ಟಂಥದ್ದು ಭಕ್ತಾದಿಗಳು ನಮಗೆ ದಾನವಾಗಿ ಕೊಡ್ತಾರೆ. ಅವ್ರ ಕಷ್ಟ ಕಾರ್ಪಣ್ಯಗಳು ಕಳೆದಾಗ ಆ ದಾನವನ್ನ ನಾವು ಇಸ್ಕೊಂಡಿರ್ತೀವಿ, ನಾವು ಅದನ್ನ ರೈತರಿಗೆ ಕೊಡ್ತೀವಿ. ನಮ್ಮ ಸ್ವಜಾತಿ ಹಸುಗಳು ಬೆಳೀತಾ ಹೋಗುತ್ತೆ.
ಆಮೇಲೆ ಅಮ್ಮನವರ ವಿಶೇಷತೆ ಹೇಳಲಿಲ್ಲ.
ಅಮ್ಮನವ್ರ ವಿಶೇಷಕ್ಕೆ ಬಂದ್ರೆ ಪ್ರತ್ಯಂಗಿರ ಅಂತ ಹೇಳ್ಬಿಟ್ಟು, ಪ್ರತ್ಯಂಗಿರ ಅಂದ್ರೆ ನಾರಸಿಂಹನ ಸಹೋದರಿ. ನಾರಸಿಂಹನ ಸಹೋದರಿ ಶರಭನ 2 ರೆಕ್ಕೆಯಿಂದ ಹುಟ್ಟದಂತ ಮಹಾಮಾತೆಯಾದಂಥವಳು ಪ್ರತ್ಯಂಗಿರ ಮತ್ತು ಭದ್ರಕಾಳಿ. ಈ ಅಮ್ಮನವರು ಜನನದ ರೂಪದಲ್ಲಿದ್ದಂಥ ಈ ಅಮ್ಮನವರಿಬ್ಬರನ್ನು ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಸಪ್ತಮಾತೃಕೆಯರಲ್ಲಿ ಬಂದದ್ದು ಅಂತೇಳಿ ನಾವು ಪ್ರತಿಷ್ಠಾಪನೆ ಮಾಡಿದ್ವಿ. ಪ್ರತಿಷ್ಠಾಪನೆ ಮಾಡಾಗಾದ್ಮೇಲೆ ಕೆಲವೊಂದು ವಿದ್ಯೆಗಳನ್ನ ಕಲಿತಾ ಕಲಿತಾ ಒಟ್ಟು ನಂದು 47 ವಿದ್ಯೆಗಳಿದೆ. 47 ವಿದ್ಯೆಗಳನ್ನ ಕಲಿತಾ ಕಲಿತಾ ಅದರಲ್ಲಿ ಬಂದಂಥದ್ದು ಒಂದು ದೇವಿ ವರಾಯಿನಿ, ಪ್ರತ್ಯಂಗಿರ ಮತ್ತು ತ್ರಿಪುರ ಸುಂದರಿ ಅಮ್ಮನವರು ಇವರೆಲ್ಲ. ಹಾಗಾಗಿ ನಾವು ಅದನ್ನು ಪ್ರತಿಷ್ಠಾಪನೆ ಮಾಡಿದ್ವಿ. ಇವಾಗಿನ ವಿಶೇಷ ಆಯಮ್ಮಂದು ಅಂತಂದ್ರೆ ನಮ್ಗೆ ಗೊತ್ತಿರ್ಲಾರ್ದಂತೆ ಪ್ರತಿಷ್ಠಾಪನೆ ಮಾಡಿದ್ವಿ ಮೊದಲಲ್ಲಿ. ಈಗ ಆಯಮ್ಮಂದು ನಾವು ಇಲ್ಲಿ ಮಾಡಿ 13 ವರ್ಷ ಆಯ್ತು. 13 ವರ್ಷದಿಂದ ಎಲ್ಲೂ ಪ್ರತ್ಯಂಗಿರ ದೇವಿ ಅನ್ನೋದು ಗೊತ್ತೇ ಇರಲಿಲ್ಲ. ಅವತ್ತಿಂದಲೂ ನಮ್ಮ ಕ್ಷೇತ್ರದಲ್ಲಿ ಪ್ರತ್ಯಂಗಿರ ಯಾಗ, ಮಹಾಕಾಳಿ ಪ್ರತ್ಯಂಗಿರ ಆ ಯಾಗವನ್ನು ನಡೆಸ್ತಾನೆ ಬಂದಿದ್ವಿ. ಈಗ ಯಮ್ಮನ ವಿಶೇಷ ಹೇಗಾಗಿದೆ ಅಂತಂದ್ರೆ, ಶತ್ರು ಬಾಧೆಗೋಸ್ಕರವಾಗಿ ಮೆಣಸಿನಕಾಯಿ, ಮೆಣಸು, ಉತ್ತರಣಿ ಬೀಜಗಳು ಮತ್ತೆ ಇತ್ಯಾದಿ ಏನು ಎಲ್ಲಾ ರೀತಿಯಾದಂಥ ದೇವತೆಗಳಿಗೆ ಏನು ಹೋಮ ಮಾಡ್ತೀವಿ, ಅದಕ್ಕೆ ತದ್ವಿರುದ್ಧವಾದಂಥ ಧನ್ವಂತರಿಗಳನ್ನ ತಗೊಂಬಂದು ಅದರ ಒಳಗಡೆ ಸಮರ್ಪಣೆ ಮಾಡ್ಬಿಟ್ರೆ ಅವರ ಶತ್ರು ಬಾಧೆಗಳೆಲ್ಲ ನಿವಾರಣೆ ಆಗಿದೆ, ಸಾಲ ಬಾಧೆಗಳು ನಿವಾರಣೆ ಆಗಿದೆ, ಮಕ್ಕಳು ಇನ್ನೊಂದು ಮತ್ತೊಂದು ಈ ರೀತಿಯಾದ ಎಲ್ಲಾ ಪರಿಹಾರಗಳು ಆಗಕ್ಕೆ ಅದಾಗೆ ಉಟ್ಕೊಬಿಡ್ತು. ನಮಗೆ ಗೊತ್ತಿರಲಿಲ್ಲ ಈ ಅಮ್ಮನ ಪವರು, ಈ ಅಮ್ಮನ ಶಕ್ತಿ ಇಷ್ಟೊಂದಿದೆ ಅಂತೇಳಿ. ಪ್ರತಿಷ್ಠಾಪನೆ ಆಗಾದ್ಮೇಲೆ ಆ ಅಮ್ಮನ್ ಮಾಡ್ತಿರುವಂಥ ಪವಾಡಗಳು ಅಷ್ಟಿಷ್ಟಲ್ಲ, ಸಾಕಷ್ಟು ಇದಾವೆ. ಈ ಸಲ ಕೊಳತು ಏನು ಕೊಳತು ಮಂಡಲೆಲ್ಲ ಆಗಿರ್ತಾರಲ್ಲ, ಬಾಡಿ ಎಲ್ಲ ಕೊಳತು ಮಂಡಲ ಕಚ್ಚಿದಾಗ ಅಂಥ ವ್ಯಕ್ತಿಗಳು ಮುಂದಿನ ತಿಂಗಳು ಬರೋಷ್ಟರಲ್ಲಿ ಗುಣ ಆಗಿರೋದು ಎಷ್ಟೋ ಉದಾಹರಣೆಗಳುಂಟು. ಆಂಬುಲೆನ್ಸಲ್ಲಿ ಬರ್ತಾರೆ, ಎಷ್ಟೋ ಬಾರಿ ಆಂಬುಲೆನ್ಸಲ್ಲಿ ಬಂದು ಮತ್ತೊಂದು ತಿಂಗಳು ಬರೋಷ್ಟೊತ್ತಿಗೆ ಬದಲಾಗಿರ್ತಾರೆ. ಅಮ್ಮನವರು ಏನಾದರೂ ಅಪ್ಪಣೆ ಕೊಡುವಂಥ ಸಮಯದಲ್ಲಿ, ಅವರ ಪರಕಾಯ ಪ್ರವೇಶ ಆದಂಥ ಸಮಯದಲ್ಲಿ ಅಮ್ಮನವರು ಏನಾದರೂ ನಮ್ಗೆ ಅಪ್ಪಣೆ ಕೊಟ್ಟರು ಅಂತಂದ್ರೆ ನಾವು ಆ ರೀತಿಯಾದಂಥ ಕೇಸನ್ನ ನಾವು ಇಲ್ಲ ಇದು ಆಗೋದಿಲ್ಲ ಅಂತೇಳಿ ಮೊದಲೇನೆ ಉದಾಹರಣೆಯನ್ನು ಕೊಟ್ಟು ಕಳಿಸಿದ್ದು ಉಂಟು. ಆಯಮ್ಮನೇ ಹೇಳ್ಬಿಡ್ತಾಳೆ. ಆ ರೀತಿಯಾದಂಥ ಮಹಾನ್ ಶಕ್ತಿ ಉಳುವಂಥ ದೇವಿ ಪ್ರತ್ಯಂಗಿರ ಮಹಾಕಾಳಿ. ಹಾಗಾಗಿ ತುಂಬಾನೇ ನಮ್ಗಿಂತ ಭಕ್ತಾದಿಗಳಲ್ಲಿ ಕೇಳಿದ್ರೆ ಉತ್ತಮ. ಯಾಕೆಂದ್ರೆ ಆ ಯಮ್ಮನ್ ಪವರ್ಗೆ ನಾವು ಆಂಜನೇಯ ಸ್ವಾಮಿ ಪವರು, ಇವ್ರ ಪವರ್ ಮಾತ್ರನೇ ತಿಳಿದಿದ್ವಿ. ಆ ಯಮ್ಮನ ಶಕ್ತಿಯನ್ನ, ಆ ಯಮ್ಮನ ಇದನ್ನ, ಆ ಯಮ್ಮನ ತಾಳ್ಮೆಯನ್ನ ನಮ್ಮ ಇದುವರೆಗೂ ನಾವು ಅರ್ಥೈಸ್ಕೊಳ್ಳೋಕ್ಕೆ ಆಗಿಲ್ಲ. ಆ ರೀತಿಯಾದಂಥ ಪವಾಡ ಸ್ವಾಮಿಯವರು ಕ್ಷೇತ್ರ ಪಾಲಕರು ಈ ಕ್ಷೇತ್ರದಲ್ಲಿ ಉನ್ನತವಾದಂಥ ಪ್ರಧಾನ ದೈವವಾಗಿದ್ದಾರೆ. ಬಟ್ ಆದ್ರೆ ಅಮ್ಮನವರು ಎಲ್ಲಾ ರೀತಿಯಾದಂಥ ಕೈಂಕರ್ಯಗಳನ್ನ, ಎಲ್ಲಾ ರೀತಿಯಾದಂಥ ಕೆಲಸಗಳನ್ನ ಮಾಡುವಂಥದ್ದು ಅಮ್ಮನವರೇ. ಸ್ವಾಮಿ ಪ್ರಧಾನ. ಮೊದಲು ಆ ಅಪ್ಪನ ಹತ್ರ ಹೋಗ್ಬಿಟ್ಟು ಅಮ್ಮನ ಹತ್ರ ಹೋಗಿ ಒಂದು ಬೇಡಿಕೆ ಇಟ್ಟರು ಅಂದ್ರೆ 100% ಖಚಿತವಾಗಿ ಅವ್ರ ಕೆಲಸ ಕಾರ್ಯಗಳು ನಡೆದೋಗುತ್ತೆ. ಯಾವುದೇ ಕಾರಣಕ್ಕೂ ಯಾವುದು ನಿಂತಿರುವಂಥ ಇದಿಲ್ಲ. ಅಕಸ್ಮಾತ್ ದುರುದ್ದೇಶದಿಂದ ಇನ್ನೊಬ್ಬರಿಗೆ ಕೆಡಕು ಮಾಡೋ ಸಲುವಾಗಿ ಬಂದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಪರಿಹಾರ ಕಾಣಲ್ಲ. ಇನ್ನೊಬ್ಬರಿಗೆ ದುರುದ್ದೇಶ ಇಲ್ಲದೆ ನೀನು ಯಾವುದೇ ರೀತಿಯಾದಂಥ ಸಮಸ್ಯೆಯನ್ನು ಒತ್ತು ಬಾ, ಅದನ್ನು ನಿವಾರಣೆ ಮಾಡಿ ಅವರೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಕಳೀತಾರೆ ಅಮ್ಮನವರು. ಅದೇ ಏನಾದರೂ ನಾನು ಇನ್ನೊಬ್ಬರಿಗೆ ಕೆಡಕು ಮಾಡ್ತೀನಿ ಅಂದ್ರೆ ಮಾತ್ರ ಪ್ರತ್ಯಂಗಿರಮ್ಮನವರು ಅವರಿಗೆ ನಾರಸಿಂಹಿನೇ, ಇಲ್ಲ ಅಂತಂದ್ರೆ ಮಹಾಲಕ್ಷ್ಮಿ ಆ ರೂಪದಲ್ಲಿ ಕುಳಿತಿದ್ದಾಳೆ. ನೀವು ನೋಡಿರ್ಬೋದು, ಒಂದು ಭಾಗದಲ್ಲಿ ಆಂಜನೇಯನ ಮುಖ ಕಾಣುತ್ತೆ ಪ್ರತ್ಯಂಗಿರಮ್ಮನವ್ರ ಮುಖದಲ್ಲಿ, ಒಂದು ಭಾಗದಲ್ಲಿ ಆಂಜನೇಯನ ಮುಖದ ರೂಪದಲ್ಲಿ ಕಾಣುತ್ತೆ, ಇನ್ನೊಂದು ಭಾಗದಲ್ಲಿ ನಾರಸಿಂಹನ ಮುಖ ಕಾಣುತ್ತೆ. ದೇಹ ಇಲ್ಲಿಂದ ಕೆಳಭಾಗಕ್ಕೆ ನೋಡಿದ್ರೆ ಮಾತ್ರ ಅದು ಅಮ್ಮನವ್ರ ರೂಪದಲ್ಲಿ ಕಾಣುತ್ತೆ. ಇಲ್ಲಿ ಮಾತ್ರ ನೋಡಿದ್ರೆ ಅರ್ಧ ನಾರಸಿಂಹ, ಇನ್ನರ್ಧ ನಮ್ಮ ನಾರಸಿಂಹದೇವ ಹನುಮಂತ ದೇವರು ಈ ರೀತಿಯಲ್ಲಿ ಕಾಣುತ್ತೆ. ಇನ್ನ ವಿಶೇಷ ಹೇಳ್ಬೇಕು ಅಂತಂದ್ರೆ, ಸುಮಾರು 13 ವರ್ಷಗಳ ಹಿಂಬದಿಯಲ್ಲಿ ನಾನು ಇಲ್ಲಿಗೆ ಬಂದಾಗ ಆಂಜನೇಯ ಸ್ವಾಮಿಯವರು ಪ್ರತ್ಯಕ್ಷವಾಗಿ ಒಂದು ಭಾಗದಲ್ಲಿ ಬರೀ ಮುಖ ಮಾತ್ರ ಬಂದಿದೆ. ಒಂದು ಅರ್ಧದಲ್ಲಿ ನೋಡಿರ್ಬೋದು ನೀವು, ಒಂದು ಭಾಗದಲ್ಲಿ ಮುಖ ಮಾತ್ರ ಬಂತು. ತದನಂತರ ಒಂದು ಭಾಗದಲ್ಲಿ ನಾರಸಿಂಹ ಬಂತು, ನಾರಸಿಂಹನ ರೂಪ ಕಾಣುತ್ತೆ. ಇನ್ನೊಂದ್ ಕಡೆ ಹರಿಗ್ರೀವನ ರೂಪ ಕಾಣುತ್ತೆ. ಬಾಲ ಹೆಂಗಿತ್ತು ಅಂದ್ರೆ ಮರ ಬಿದ್ದೋಗ್ಬಿಡುತ್ತೆ ಅನ್ನೋ ಭಯಕ್ಕೆ ಇವತ್ತು ನಾವು ಅದಕ್ಕೆ 4 ಲೋಡ್ ಮಣ್ಣು ಬಿಟ್ಟಿದ್ವಿ ಸುತ್ತನು. ಯಾಕೆ ಬಾಲ ಹಂಗೆ ಸ್ವಾಮಿ ಬಾಲ ಹೆಂಗ್ ಹೋಗಿರುತ್ತೋ ಹಂಗೆ ಸುಮಾರು ಒಂದು 4 ಮೀಟರ್ ಅಷ್ಟು ಉದ್ದ ಬಾಲನೇ ಇತ್ತು. ಮರ ಬಿದ್ದ ಫುಲ್ ಕವಲೆಲ್ಲ ಒಡ್ಕೊಂಡಿರೋದು ಒಳಗಡೆ, ಅದೆಲ್ಲೂ ಬಿದ್ದೋಗ್ಬಿಡುತ್ತೋ ಅಂತ ಸುತ್ತು ನಾವು ಮರ ಸುತ್ತು ನಾವು ಮಣ್ಣು ಬಿಟ್ಟಿರೋದು. ಆ ರೀತಿಯಾದಂಥ ಕ್ಷೇತ್ರ ಇದು. ಹೇಳೋದಕ್ಕೆ ಸಾಧ್ಯ ಇಲ್ಲ ಬಿಡಿ. ಸರ್ಪ ಎನಿ ಟೈಮ್ 24x7 ಬಂದಂಥ ಭಕ್ತಾದಿಗಳಿಗೆ ಸಾಕಷ್ಟು ಜನಕ್ಕೆ ಇವಾಗ್ಲೂ ನಿಮಗೆ ಒಂದು ಇದನ್ನ ಕಳಿಸ್ಕೊಡ್ತೀನಿ, ಇವಾಗ ನೀವು ವಿಡಿಯೋ ಮಾಡ್ಕೋಬೋದು. ಆ ಮರದಲ್ಲಿ ಈಗಲೂ ಇರುತ್ತೆ. ಸುಮಾರು ಅಂದ್ರೆ ಸುಮಾರು ದಪ್ಪ ಇರುತ್ತೆ. ಒಂದು ಕಾಳಿಂಗ ಇದೆ, ಒಂದು ಕೆರೆ ಹಾವಿದೆ, ಒಂದು ನಾಗರಾವಿದೆ. ಇವು ಮೂರೂ ಸದಾಕಾಲ ಇರುತ್ತೆ ಅಲ್ಲಿ. ಹಾಗಾಗಿನೇ ಕ್ಷೇತ್ರದೊಳಗಡೆ ಯಾವುದೇ ರೀತಿಯಾದಂಥ ಮಡಿ ಇರುವಂಥ ವ್ಯಕ್ತಿಗಳು ಯಾರೂ ಬರಲ್ಲ. ಇವತ್ತಿನವರೆಗೂ ಯಾವುದೇ ರೀತಿಯಾದಂಥ ಮಡಿ ತಪ್ಪಿದ್ರೆ 500ಕ್ಕೆ ಒಬ್ಬನು ಬಿಟ್ಟು ಗರ್ಭಾಂಕಣದಲ್ಲಿ ಗರ್ಭಗುಡಿಗೆ ಮಾತ್ರ ಹುಳು ಬರಲ್ಲ, ಜೇನುಹುಳು. ಇಲ್ಲ ಅಂದ್ರೆ ಎಲ್ಲಾ ಕಡೆ ಬರುತ್ತೆ. ಗರ್ಭಗುಡಿಯಲ್ಲಿ ಯಾರು ಇರ್ತಾನೋ ಅವ್ನು ಬಚಾವ್. ನಾನೇ ಆಗಿರ್ಬೋದು, ಬೇರೆಯವರೇ, ನನ್ ಯಾರಾದ್ರೂ ನಮ್ಮ ಹುಡುಗರೇ ಆಗಿರ್ಬೋದು, ಗರ್ಭಗುಡಿಯಲ್ಲಿ ಇದ್ರೆ ಮಾತ್ರ ಬಚಾವು. ಈಚೆ ಇದ್ರು ಅಂತಂದ್ರೆ 500ನು ಬಿಡಲ್ಲ, ಅವನು ಸಹ ಕಡಿಯುತ್ತೆ. ಯಾವುದೇ ರೀತಿಯಾದಂಥ ಮೈಲಿಗೆ ಆಗುವ ಹಾಗಿಲ್ಲ ಆ ರೀತಿಯಾದಂಥದ್ದು. ಅಂಥದ್ರಲ್ಲಿ ನಾವು ಇನ್ನ ಕೆಳಗಡೆ ನೋಡಿದ್ರಲ್ಲ ಅಮ್ಮನವ್ರದ್ದು ಭಕ್ತರು, ಇದು ನಾವು ಬಲಿ ಅಂತ ಏನು ನಾವು ಇಟ್ಟಿಲ್ಲ, ಆದ್ರೆ ಭಕ್ತರು ಬೇಡಿಕೆ ಮೇಲೆಗೆ ಕೆಳಗಡೆ ಬಲಿ ಕೊಡ್ತಾರೆ ಅಮ್ಮನವ್ರಿಗೆ. ಪ್ರತ್ಯಂಗಿರ ಮಹಾಕಾಳಿ ಹತ್ರ ಒಂದು ದಕ್ಷಿಣ ಕಾಳಿ ಅಂತ ಅಮ್ಮನವರು ವಿಗ್ರಹ ಇದೆ, ಆ ದಕ್ಷಿಣ ಕಾಳಿ ಹತ್ರ ಬಲಿ ಕೊಡ್ತಾರೆ. ಅವರು ಸಮೇತ ಅಲ್ಲಿ ನೈವೇದ್ಯನ ಮಾಡಿದ್ರು, ಅಲ್ಲಿ ಏನು ಊಟ ಉಪಚಾರಗಳನ್ನು ಮಾಡಿದ್ರು ಸಹ ಸ್ವಾಮಿಯವ್ರ ಹತ್ರ ಹೋಗಾಗಿಲ್ಲ. ಅವತ್ತು ಅಲ್ಲಿಗೆ ತೆರೆ ಕಟ್ಬಿಡ್ತೀವಿ.
ತೆರೆ ಅಂದ್ರೆ ದೇವಸ್ಥಾನ ಬಾಗಿಲಿಗಲ್ಲ, ಆತನ ಆವರಣಕ್ಕೆ ಹೋಗೋ ಹಾಗಿಲ್ಲ. ಆವರಣಕ್ಕೆ ಹೋದ್ರೂ ಅವನಿಗೂ ಕಾಣಿಸುತ್ತೆ ಹಾವು. ಈ ರೀತಿ ತುಂಬಾ ಉದಾಹರಣೆಗಳು ಉಂಟು ಕ್ಷೇತ್ರದಲ್ಲಿ.